ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹನುಮಂತ ಲಮಾಣಿ ಕರ್ನಾಟಕದಲ್ಲಿ ಸಖತ್ ಹೆಸರು ಮಾಡಿದ ವ್ಯಕ್ತಿ. ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋಗೆ ಬಂದು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡವರು. ಎಲ್ಲೋ ಹಳ್ಳಿಯಲ್ಲಿ ಕುರಿ ಮೇಯಿಸ್ತಾ ಇದ್ದವನ ಬದುಕನ್ನೇ ಬದಲಿಸಿದ ಶೋ ಇದು. ಅಂದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆಯೇ ಹನುಮಂತ ಪಾಪ್ಯುಲರ್ ಆದ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ಅವರಿಗಿದ್ದ ಇಮೇಜ್ ಮತ್ತಷ್ಟು ಹೆಚ್ಚಾಯಿತು. ಇವತ್ತು ಅರ್ಧ ಕೋಟಿಯ ಒಡೆಯ, ನೂರಾರು ಕಾರ್ಯಕ್ರಮಗಳ ಸರದಾರ. ಒಂದೇ ಒಂದು ದಿನವೂ ಬಿಡುವಿಲ್ಲದಷ್ಟು ಕೆಲಸ ಇದೆ. ಎಲ್ಲೂ ನಿಲ್ಲೋದಿಕ್ಕಾಗ್ತಾ ಇಲ್ಲ. ಒಂದೇ ಒಂದು ದಿನವೂ ಸುಮ್ಮನೆ ಕೊರೋದಿಕ್ಕಾಗ್ತಾ ಇಲ್ಲ. ರಿಯಾಲಿಟಿ ಶೋಗಳೇ ನನ್ನ ಉಸಿರು ಅಂತಿದ್ದ ಹನುಮಂತ ಏಕಾಏಕಿ ಕಣ್ಮರೆಯಾಗಿದ್ದಾರೆ. ಎಲ್ಲೂ ಕಾಣಿಸ್ತಿಲ್ಲ. ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದರ ಸಣ್ಣ ಸುಳಿವೂ ಇಲ್ಲ. ಅದರಲ್ಲೂ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋ ಸ್ಪರ್ಧಿಯಾಗಿದ್ದ ಹನುಮಂತ ಈ ಕಾರ್ಯಕ್ರಮವನ್ನ ಬಿಟ್ಟು ಹೋಗಿ ತಿಂಗಳುಗಳೇ ಆದ್ವು. ಅದರಲ್ಲೂ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ಫೈನಲ್ನಲ್ಲೂ ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಹನುಮಂತನಿಗೆ ರಿಯಾಲಿಟಿ ಶೋನಲ್ಲಿ ಅನ್ಯಾಯ ಆಯ್ತಾ, ಇದೇ ಕಾರಣಕ್ಕೆ ಅರ್ಧಕ್ಕೆ ಬಿಟ್ಟು ಹೋದ್ರ ಅಂತ ಜನ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೃಷ್ಟ ಚೆನ್ನಾಗಿದ್ರೆ ಯಾರು ಏನ್ ಬೇಕಾದ್ರೂ ಆಗ್ತಾರೆ ಅನ್ನೋದಕ್ಕೆ ಹನುಮಂತನೇ ಬೆಸ್ಟ್ ಎಕ್ಸಾಂಪಲ್. ಯಾವುದೋ ಹಳ್ಳಿ, ಯಾವುದೋ ಕುಗ್ರಾಮ, ಅಲ್ಲಿ ಕುರಿ ಕಾಯೋ ವ್ಯಕ್ತಿ, ಓದು ಬರಹ ಏನೂ ಇಲ್ಲ, ಆತ ಕರ್ನಾಟಕದ ಸೆಲೆಬ್ರಿಟಿ ಆಗ್ತಾನೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ನಿಜಕ್ಕೂ ಅದೃಷ್ಟ ಇದ್ದವರು ಈ ಮಟ್ಟಕ್ಕೆ ಬೆಳೆಯೋದಿಕ್ಕೆ ಸಾಧ್ಯ. ಹನುಮಂತನಂತ ಟ್ಯಾಲೆಂಟ್ ಇದ್ದವರು ಲಕ್ಷಾಂತರ ಜನ ಇದ್ದಾರೆ. ಟ್ಯಾಲೆಂಟ್ ಇದ್ದವರಿಗೆಲ್ಲ ಅವಕಾಶ ಸಿಗಲ್ಲ, ಬದುಕು ಬದಲಾಗಲ್ಲ. ಯಾರ ಅದೃಷ್ಟ ಚೆನ್ನಾಗಿರುತ್ತೋ ಅಂಥವ್ರು ಮಾತ್ರ ಈ ಲೆವೆಲ್ಗೆ ಬೆಳೆಯೋದಿಕ್ಕೆ ಸಾಧ್ಯ. ಹನುಮಂತ ಬಿಗ್ ಬಾಸ್ ಗೆದ್ದಿದ್ದೇ ಗೆದ್ದಿದ್ದು ಅರ್ಧ ಕೋಟಿ ಒಡೆಯನಾಗಿದ್ದಾನೆ. ಸುಮಾರು ಒಂದು ತಿಂಗಳ ಹಿಂದೆ ಬಿಗ್ ಬಾಸ್ ಹಣ ಬಂತ ಅಂತ ಕೇಳಿದ್ದಕ್ಕೆ ಇಲ್ಲ ಅಂದಿದ್ರು. ಆದ್ರೆ ಬಿಗ್ ಬಾಸ್ ಮುಗಿದು ಎರಡು ತಿಂಗಳಾದ್ರೂ ಇನ್ನೂ ಹಣ ಸಿಕ್ಕಿಲ್ಲ ಅನ್ನೋದನ್ನ ಕೇಳಿ ತುಂಬಾ ಜನ ಬೇಸರ ವ್ಯಕ್ತಪಡಿಸಿದ್ರು. ಐವತ್ತು ಲಕ್ಷ ಪ್ರಥಮ ಬಹುಮಾನ ಅಂತ ಹೇಳಿ ಮೋಸ ಮಾಡಿದ್ರ, ಹಳ್ಳಿ ಹುಡುಗ ಹನುಮಂತನಿಗೆ ಮೋಸ ಆಯ್ತಾ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು. ಆದ್ರೆ ಪ್ರೊಸೀಜರ್ ಇರೋದೇ ಹಾಗೆ, ಬಿಗ್ ಬಾಸ್ನ ಹಣ ಬರೋದಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಪ್ರತಿ ವರ್ಷವೂ ಹೀಗೆ ಆಗಿದ್ದು. ಈಗ ಹನುಮಂತನಿಗೆ ಲಕ್ಷ ಲಕ್ಷ ಹಣ ಕೈ ಸೇರಿದೆ. ಬಿಗ್ ಬಾಸ್ನಲ್ಲಿ ಗೆದ್ದ ಎಲ್ಲ ಹಣವೂ ಹನುಮಂತನ ಅಕೌಂಟು ಸೇರಿದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಹನುಮಂತನೂ ಕೂಡ ಒಬ್ಬ ಸ್ಪರ್ಧಿ. ಮೊದಲ ಮೂರ್ನಾಲ್ಕು ವಾರ ಕಾಣಿಸ್ಕೊಂಡಿದ್ದು ಬಿಟ್ರೆ ಮತ್ತೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ರಿಯಾಲಿಟಿ ಶೋನೇ ಮುಗ್ದೋದ್ರೂ ಹನುಮಂತ ಬರ್ಲಿಲ್ಲ. ಫಿನಾಲೆ ದಿನ ಆದ್ರೂ ಬರ್ತಾರೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಅಲ್ಲೂ ಕೈ ಕೊಟ್ಟು ಹೋಗಿದ್ದಾರೆ. ಇದರ ಹಿಂದಿರೋದೇ ಹನುಮಂತನ ಪಾಪ್ಯುಲಾರಿಟಿ. ಕೈ ತುಂಬಾ ಸಿಗ್ತಾ ಇರೋ ಅವಕಾಶಗಳು. ಬಿಗ್ ಬಾಸ್ ವಿನ್ನರ್ ಪಟ್ಟಕ್ಕೇರಿರೋ ಹನುಮಂತನಿಗೆ ಬೆಟ್ಟದಷ್ಟು ಅವಕಾಶ ಇದೆ.
ಒಂದು ವೇಳೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಬಂದ್ರೆ ಆ ಎಲ್ಲ ಅವಕಾಶಗಳನ್ನ ಬಿಟ್ಟು ಬರಬೇಕು, ವಾರ ಪೂರ್ತಿ ಬೆಂಗಳೂರಲ್ಲೇ ಇರಬೇಕು. ಈ ರಿಯಾಲಿಟಿ ಶೋನಿಂದ ವಾರಕ್ಕೆ ಒಮ್ಮೆ ಸಿಗೋ ಪೇಮೆಂಟ್ನ ಹೊರಗೆ ಎರಡು ಮೂರು ದಿನದಲ್ಲೇ ಸಂಪಾದಿಸ್ತಿದ್ದಾರೆ. ಹೀಗಾಗಿಯೇ ರಿಯಾಲಿಟಿ ಶೋಗೆ ಗುಡ್ ಬಾಯ್ ಹೇಳಿದ್ದು ಅಂತ ಹೇಳಲಾಗ್ತಾ ಇದೆ. ಹನುಮಂತ ಒಂದೇ ಒಂದು ದಿನವೂ ಮನೆಯಲ್ಲಿ ಕೂತಿಲ್ಲ. ಉತ್ತರ ಕರ್ನಾಟಕ ಫುಲ್ ರೌಂಡ್ಸ್ ಹೊಡಿತಾ ಇದ್ದಾರೆ. ಊರ ಜಾತ್ರೆ ಇರಲಿ, ಯಾವುದೇ ಸಮುದಾಯದ ಕಾರ್ಯಕ್ರಮ ಇರಲಿ, ರಾಜಕಾರಣಿಗಳ ಸೆಲೆಬ್ರೇಷನ್ ಕಾರ್ಯಕ್ರಮ ಇರಲಿ, ಅಲ್ಲೆಲ್ಲ ಹನುಮಂತ ಇರ್ತಾರೆ. ಹೀಗಾಗಿಯೇ ಒಂದೇ ಒಂದು ದಿನವೂ ಬಿಡುವಿಲ್ಲದಂತೆ ಪ್ರೋಗ್ರಾಂ ಕೊಡ್ತಿದ್ದಾರೆ. ಇದರಿಂದಲೇ ಲಕ್ಷ ಲಕ್ಷ ಆದಾಯ ಬರ್ತಾ ಇದೆ. ಹೀಗಾಗಿಯೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಕೈ ಕೊಟ್ಟಿದ್ದು. ಆತ್ಮೀಯರೇ, ಕೆಲವೊಂದು ವಿಷಯದಲ್ಲಿ ಹನುಮಂತ ಡಬಲ್ ಸ್ಟ್ಯಾಂಡರ್ಡ್ ಆಗಿ ನಡ್ಕೊಂಡಿದ್ದಿದೆ. ಈ ಹಿಂದೆ ಜೀ ಕನ್ನಡದಲ್ಲಿ ಇದ್ದಾಗಲೂ ಇಂತಹದ್ದೇ ಹೇಳಿಕೆ ಕೊಟ್ಟಿದ್ರು. ಒಂದು ಕಾಲದಲ್ಲಿ ಹನುಮಂತ ಅಂದ್ರೆ ಜೀ ಕನ್ನಡದ ಮನೆ ಮಗನಾಗಿದ್ರು. ಒಂದಲ್ಲ ಎರಡಲ್ಲ ನಾಲ್ಕೈದು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ರು. ಸರಿಗಮಪ ಸಿಂಗಿಂಗ್ ಶೋನಲ್ಲಿ ವಿನ್ನರ್ ಕೂಡ ಆಗಿದ್ರು. ಆದ್ರೆ ಇದೇ ಹನುಮಂತ ಜೀ ಕನ್ನಡದ ಮೇಲೆ ಆರೋಪ ಮಾಡಿದ್ರು. ರಿಯಾಲಿಟಿ ಶೋ ಎಲ್ಲ ಬಿಲ್ಡಪ್ ಅಷ್ಟೇ, ಲಕ್ಷ ಲಕ್ಷ ಪ್ರೈಸ್ ಅಂತಾರೆ, ಆಮೇಲೆ ನಮಗೆ ಬಿಡಿಗಾಸು ಕೊಡಲ್ಲ ಅಂತ ಸ್ವತಃ ಹನುಮಂತಪ್ಪನೇ ಹೇಳಿದ್ದ. ಇದು ಪತ್ರಿಕೆಗಳಲ್ಲೂ ಬಂದಿತ್ತು. ಯಾವಾಗ ದೊಡ್ಡ ಸುದ್ದಿ ಆಯ್ತು, ಜೀ ಕನ್ನಡ ಸ್ಪಷ್ಟನೆ ಕೊಡೋ ಕೆಲಸ ಮಾಡಿತ್ತು. ಇದರಿಂದ ಎಚ್ಚೆತ್ತಿದ್ದ ಹನುಮಂತ, ನಾನು ಹೇಳಿದ್ದು ಹಾಗಲ್ಲ, ಜೀ ಕನ್ನಡದಿಂದ ನನಗೆ ಅನ್ಯಾಯ ಆಗಿಲ್ಲ ಅಂತ ಯೂಟರ್ನ್ ಹೊಡೆದಿದ್ರು. ಈಗ ಬಿಗ್ ಬಾಸ್ ಗೆದ್ದಿದ್ದೇ ಗೆದ್ದಿದ್ದು. ಕಲರ್ಸ್ ಕನ್ನಡದ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೂ ಗುಡ್ ಬಾಯ್ ಹೇಳಿದ್ದಾರೆ. ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಹತ್ತಿದ ಏಣಿಯನ್ನ ಯಾವತ್ತೂ ಒದಿಬಾರ್ದು ಅಂತ. ಯಾಕೋ ಈ ಟೈಮ್ನಲ್ಲಿ ಹೇಳಬೇಕು ಅನ್ನಿಸ್ತು, ಹೇಳಿದ್ವಿ ಅಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.